ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನಲ್ಗೆ ಸ್ವಾಗತ. ನಾನು ಸಹನ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇವತ್ತೆಂಥ ಸ್ಪೆಷಲ್ ಟೈಟಲ್ ನೋಡಿ ನಿಮಗೆ ಗೊತ್ತಾಗಿರ್ತದೆ. ಕೃಷ್ಣವೇಷ ಹಾಕಿಸ್ಲಿಕ್ಕುಂಟು ಮಕ್ಕಳಿಗೆ. ಶಿಶು ಮಂದಿರದಿಂದ ಪರ್ಲಡ್ಕದಿಂದ ಮಹಾಲಿಂಗೇಶ್ವರ ದೇವಸ್ಥಾನದವರೆಗೆ ಮೆರವಣಿಗೆ ಹೋಗುವ ಕಾರ್ಯಕ್ರಮ. ಬೆಳಗ್ಗೆ ಬೆಳಗ್ಗೆ ಪುಟ್ಟಕ್ಕ ಎದ್ದು ಕೂತಿದ್ದಾಳೆ. ಈಗಂತೂ ಬೇಗವೇ ಏಳ್ತಾಳೆ ಆಯ್ತಾ ಅವಳು. ಈಗಂತೆಲ್ಲ ಮೊದಲಿಂದಲೂ ಹಾಗೆ 6 ಗಂಟೆ ಕಳೆದ್ರೆ ಮತ್ತೆ ಅವಳು ಏಳುದು ಅಂತ ಲೆಕ್ಕ. ಅಜ್ಜಿ ಜೊತೆ ಇಲ್ಲಿ ಕೂತಿದ್ದಾಳೆ ನೋಡಿ. ಅತ್ತೆ ಅಲ್ಲಿ ಚಿತ್ರಾನ್ನ ಎಲ್ಲ ಮಾಡಿದರು. ನಮ್ಮ ಶುಕ್ರವಾರ ಪೂಜೆದ ನೈವೇದ್ಯ ಎಲ್ಲ ಇರ್ತದಲ್ಲ, ಅದರದ್ದು ಚಿತ್ರಾನ್ನ ಎಲ್ಲ ಮಾಡಿದರು. ಹಾಗೆ ಅಲ್ಲೇ ಕೂತ್ಕೊಂಡಿದ್ಲು. ನಾನು ಗುಡಿಸೋದು ಒರೆಸೋದು ಎಲ್ಲ ಉಂಟಲ್ಲ, ಅದನ್ನೆಲ್ಲ ಮಾಡ್ತಾ ಇದ್ದೇನೆ. ಎಟ್ the same time ಬಟ್ಟೆ ತೊಳೆಯೋದು ಎಲ್ಲ ಇರ್ತದಲ್ಲ. ಇವತ್ತು ಬೇರೆ 3 ಜೊತೆ ಬಟ್ಟೆ ತೊಳಿಲಿಕ್ಕುಂಟು. 3 ಜೊತೆ ಬಟ್ಟೆ ಎಲ್ಲ ತೊಳೆದು ಹಾಕಿ ಇವರನ್ನು ಇಬ್ಬರನ್ನು ಸಹ ವೇಷ ಹಾಕಿಸಿ ಕರ್ಕೊಂಡು ಹೋಗ್ಬೇಕಾಯ್ತಾ. ಬೆಳಗ್ಗೆ ಬೇಗ ಎದ್ದೇಳ್ತಾಳಲ್ಲ, ಒಂದು ಅತ್ತೆ ಜೊತೆ, ಒಂದ ನನ್ನ ಜೊತೆ, ಒಂದ ಮಾವನ ಜೊತೆ ಏನಾದರೂ ಮಾಡ್ಕೊಂಡಿರ್ತಾಳೆ. ಈಗ ದನದ ಹಟ್ಟಿಗೆ ಹೋಗ್ಲಿಕ್ಕೆ ಭಯ, ಕಚ್ಚುವೆ ಇರುವೆ ಉಂಟು ಅಂತ ಹೇಳಿ. ಈಗ ಅಲ್ಲಿ ಮಾವ ಹೂ ಕೊಯ್ತಾ ಇದ್ದಾರೆ ದೇವ್ರ ಪೂಜೆಗೆ. ಅಜ್ಜ ಅದನ್ನು ನೋಡ್ಕೊಂಡು ನಿಂತಿದ್ದಾಳೆ. ಅಜ್ಜ ಎಂತ ಮಾಡುದು ಮಗಳ? ಪೀಪಿ ಪೀಪಿ. ಅವಳು ನನ್ನ ಹಿಂದೆ ಗುಡಿಸುವಾಗ ಬಂದರೂ ನನಗೆಂತ ಪರವಾಗಿಲ್ಲ ಆಯಿತಾ, ನಾನು ಆಚೆ ಈಚೆ ಮಾಡ್ಕೊಂಡು ಗುಡಿಸ್ತೇನೆ. ನನ್ನ ನೆಲ ಒರೆಸುವಾಗ ಅವಳು ಬಂದರೆ ನನಗೆ ಭಾರಿ ಕಷ್ಟ ಆಗೋದು. ಇಲ್ಲಿ ಕಷ್ಟ ಅಂತ ಹೇಳೋದಕ್ಕಿಂತ ನಾನು ಇಲ್ಲೆಲ್ಲ ಒರೆಸಿರ್ತೇನೆ, ಅಲ್ಲೇ ಹೋಗೋದು. ಇಡೀ ಮನೆ ತುಂಬ ಅವಳದ್ದೇ ಹೆಜ್ಜೆ ಇರ್ತದೆ ಆಯಿತಾ, ಪುಟ್ಟ ಪುಟ್ಟ ಹೆಜ್ಜೆಗಳು. ಹಾಗೆ ಒರೆಸುವಾಗ ಅಲ್ಲಿ ಕೂರಿಸೋದು, ಇಲ್ಲಿ ಕೂರಿಸೋದು, ಅತ್ತೆ ಹತ್ರ ಕಳಿಸೋದೆಲ್ಲ ಮಾಡ್ತಾ ಇರ್ತಾನೆ. ಗುಡಿಸುವಾಗ ಹೆಚ್ಚಾಗಿ ನನ್ನ ಹಿಂದೆ ಇರ್ತಾಳೆ. ಏನಾದರೂ ಆಟ ಸಾಮಾನು ಎತ್ತಿಕೊಂಡು ಏನಾದರೂ, ಇಲ್ಲದ್ರೆ ಕಸಬರಿಗೆ ಇರ್ತದಲ್ಲ, ಕಸವನ್ನು ಗುಡಿಸಿ ಹಾಕ್ಕೊಳ್ಳೋದು, ಅದನ್ನೆಲ್ಲ ನನಗೆ ತಂದು ಕೊಡೋದು ಮಾಡ್ತಾ ಇರ್ತಾಳೆ. ಈಗ ಪಟ ಪಟ ಅಂತ ಫಸ್ಟ್ ಗುಡಿಸ್ಬೇಕು, ಮಾತಾಡ್ತಾನೆ ಇದ್ದರೆ ಗುಡಿಸಿ ಆಗೋದಿಲ್ಲ. ಪುಟ್ಟಕ್ಕ, ಏ ಮಗಳು, ಹಾ ಇವರಿಬ್ಬರನ್ನು ಇಷ್ಟು ರೆಡಿ ಮಾಡೋತ್ತಿಗೆ ನನಗೆ ಸಾಕಾಯ್ತು ನೋಡಿ. ಆಲ್ರೆಡಿ ಒಂದು ಕಿತ್ಕೊಂಡು ಹೊರಗೆ ಬಂದಿದೆ ಆಯ್ತಲ್ಲ. ಅದನ್ನು ನೋಡಿದೆನ ನಾನು? ಇಲ್ಲ.
ಇವನು ಎಲ್ಲಿಯಾದರೂ ಕಸರತ್ತು ಮಾಡ್ಕೊಂಡಿರುವ ಮನುಷ್ಯ, ಅಲ್ಲಿ ಇಲ್ಲಿ ಕಿತ್ತುಕೊಂಡು ಬರ್ತದೆ ಆಮೇಲೆ, ಆಯಿತಾ? ಇದು ನಮ್ಮ ಪುಟ್ರಾಣಿ ಮಗಳು. ಇದೆ ಇದೆ, ಇಲ್ಲಿ ನೋಡು. ಇಷ್ಟ, ಹೆಚ್ಚೇನು ಮೇಕಪ್ ಇಲ್ಲ ಹೆಚ್ಚು. ಕೆಮ್ಮೆ ಹತ್ರ ಹೋದ್ಲಾಗ ಡ್ರೆಸ್ಸಸ್ ಸಹ ಮಾಡಿಸ್ಲಿಲ್ಲ, ಆಯಿತಾ? ಹಾಂ, ಆಮೇಲೆ ಕಷ್ಟ ಆಗ್ತದಲ್ಲ. ಕೆಮ್ಮಿ ಬೇನ ಹೋತು ಮಗ, ಆಯಿತಾ? ಇವರನ್ನು ಇಷ್ಟು ರೆಡಿ ಮಾಡುವ ಹೊತ್ತಿಗೆ ನನ್ನ ಪಾಡು ನೋಡಿ. ನಾನಿನ್ನೂ ಜುಟ್ಟೆಲ್ಲ ಕಟ್ಟಬೇಕಷ್ಟೆ, ಈ ಥರ ಆಗಿದ್ದೇನೆ. ಅರ್ಧ ಕಿತ್ತುಕೊಂಡು ಇಲ್ಲ. ನಾನಿವತ್ತು ಸಾರಿ ಉಡ್ತಾ ಇಲ್ಲ, ಚೂಡಿದಾರ ಹಾಕ್ಕೊಳ್ಳೋದು. ಹಾಂ, ಇಲ್ಲಿ ನೋಡಿ, ಫೈನಲಿ ತಯಾರಿ ಆಗೇ ಆಯಿತು. ನಾನಿಷ್ಟೇ, ನನ್ನದು ಮೇಕಪ್ ಇಲ್ಲ ಎಂತ ಇಲ್ಲ, ಇದ್ದಲ್ಲಿಗೆ ಒಂದು ಬೊಟ್ಟಾಕಿ ಬಿಟ್ಟಿದ್ದೇನೆ, ಮುಖ ತೊಳೆದು ಅಷ್ಟೇ. ಇವನು ನೋಡಿ ಇಲ್ಲಿ ರೆಡಿಯಾಗಿದ್ದಾನೆ. ಒಂದೊಂದು ಕಿತ್ತುಕೊಂಡು ಬರ್ತಾ ಉಂಟು, ಅದನ್ನು ರೆಡಿ ಮಾಡೋ ಕೆಲಸ. ಇವಳು ನೋಡಿ, ಇವಳಲ್ಲಿ ಕೊಳಲು ಬಿಡುವ ಕೆಲಸ. ಒಟ್ಟು ಹೇಗೋ ಒಂದಷ್ಟು ಮಟ್ಟಿಗೆ ರೆಡಿ ಆಯಿತು.
ಅಂತೂ ವೇಷ ಎಲ್ಲ ಹಾಕಿ ನಾವು ಹೊರಟಾಯಿತು. ನಮ್ಮನ್ನು ಬಿಟ್ಟದ್ದು ವಿವೇಕಾನಂದ ಶಿಶು ಮಂದಿರಕ್ಕೆ ಬಿಟ್ಟದ್ದು ನನ್ನ ಮಾವ ಆಯಿತಾ. ನಾವು ಹೋದದ್ದು ಸ್ಕೂಟಿಯಲ್ಲಿ. ಆಮೇಲೆ ಮಾವನಿಗೆ ಅಲ್ಲೆಲ್ಲ ಕಾರ್ ತಗೊಂಡು ಹೋದರೆ ಈ ರಶಲ್ಲಿ ಕಷ್ಟ ಆಗ್ತದೆ, ಇವತ್ತು ಬೇರೆ ಪ್ರೊಸೆಷನ್ ಅಲ್ಲ, ಹಾಗಾಗಿ ನಾವು ಸ್ಕೂಟಿಯಲ್ಲಿ ಹೋದದ್ದು. ಅಜ್ಜನ ಬೆನ್ನಲ್ಲಿ ಕೋಡೆ ನೋಡಿ ಹಿಂದೆ. ದಾರಿಯಲ್ಲಿ ಹೋಗಬೇಕಿದ್ರೆ ನಮಗೆ ಮಯೂರ ಸ್ವಾಗತ ಆಯಿತಾ. ನಮ್ಮ ತೋಟಕ್ಕೆ ಹೊಡಿತಾ ಆ ಎರಡು ನವಿಲು, ಹಾಗೆ ಮಯೂರ ಸ್ವಾಗತ ನಮಗೆ ದಾರಿಯಲ್ಲಿ ಹೋಗಬೇಕಿದ್ರೆ. ಇಲ್ಲಿ ನೋಡಿ, ನಾವು ಸ್ಕೂಟಿಯಲ್ಲಿ 4 ಜನ ಹೋಗ್ತಾ ಇದ್ದೇವೆ. ಪುಟ್ಟಕ್ಕನನ್ನು ನಡುವೆ ಕೂತ್ಕೊಳ್ಳಿಸಿ ಅಂತ ನನ್ನ ಒಂದು ಲಾಸ್ಟ್ ವ್ಲಾಗಿಗೆ ಸುಮಾರು ಜನರದ್ದು ಕಮೆಂಟ್ ಬಂದಿತ್ತು. ನಾನು ಆಲ್ಮೋಸ್ಟ್ ಹೀಗೆ ಹೋಗುವಾಗ ಅವಳನ್ನು ನಡುವೆ ಕೂತ್ಕೊಳ್ಳಿಸೋದಾಯ್ತಾ. ಆ ದಿವಸ ಏನೋ ಕಾಲಲ್ಲಿ ಕೂತ್ಕೊಳ್ಳಿಸಿದ್ದೆ, ಬಟ್ ನೀವೆಲ್ಲ ಜಾಗ್ರತೆ ಹೇಳಿದ್ರಿ, ತುಂಬ ಧನ್ಯವಾದ. ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ, ವೇಷ ಹಾಕಿಸಿ ಕರ್ಕೊಂಡು ಹೋದದ್ದೆಲ್ಲ ಕಿಟ್ಟಪ್ಪ ಸ್ವಾಮಿಗಳದ್ದು. ಅಲ್ಲಿ ದಾರಿಯಲ್ಲಿ ಹೋಗುವಾಗ ಗಾಡಿಯವರು ಆಗಿರಬಹುದು, ದಾರಿ ಬದಿಯಲ್ಲಿರುವವರಾಗಿರಬಹುದು, ಸುಮ್ಮನೆ ಹೀಗೆ ನೋಡಿ ಆಚೆ ನೋಡಿ ರಪ್ಪ ನಮ್ಮನ್ನೇ ನೋಡ್ತಿದ್ರು. ಅದೊಂಥರ ಸಂಭ್ರಮ ಅಲ್ಲ, ಅವ ನಮ್ಮನ್ನು ನೋಡ್ತಾ ಇದ್ದಾರೆ ಅಂತ ಹೇಳಿ. ಹಾಗೆ ಇವಳಿಗಂತೂ ಭಾರಿ ಖುಷಿಯಾಗಿ ಹೋಗಿತ್ತು. ನಾವು ಶಿಶು ಮಂದಿರಕ್ಕೆ ಹೋದ ತಕ್ಷಣವೇ ಮೆರವಣಿಗೆ ಹೋಗಲಿಕ್ಕೆಲ್ಲ ಸಿದ್ಧ ಆಗಿ ನಿಂತಿತ್ತು. ಒಂದು ಸ್ವಲ್ಪ ಹೊತ್ತಾಗಿ ನಾವು ಹೋಗಿ ಒಂದು 5-10 ನಿಮಿಷ ಕಳೆಯುವಾಗ ಕಾಲು ಗಂಟೆಯಲ್ಲಿ ಮೆರವಣಿಗೆ ಹೊರಡಲಿಕ್ಕೆ ತಯಾರಿ ಆಯಿತು. ಎಲ್ಲ ಪರಿಚಯದವರೆಲ್ಲ ಸಿಕ್ಕಿದಾಗ ನಮಸ್ತೆ ಹೇಳಿಕೊಂಡು ಎಲ್ಲ ಖುಷಿಯಾಯಿತು. ನಮ್ಮ ಶಿಶು ಮಂದಿರದ ಹಳೆಯ ಗೆಳೆಯರೆಲ್ಲ ಸಿಕ್ಕಿದ್ರು, ಗೆಳೆಯ ಗೆಳತಿಯರೆಲ್ಲ, ಭಾರ್ಗವನಿಗಾಗಲಿ ನಮಗಾಗಲಿ ಅದೊಂಥರ ಸಂಭ್ರಮ ಅಲ್ಲ.
ನಾವು ಹೋಗುವಾಗ ಬ್ಯಾಂಡಿನವರ ಹಿಂದೆ ಇದ್ದೆವು. ಇಲ್ಲಿ ನಿಂತರೆ ಆಗಲಿಕ್ಕಿಲ್ಲ ಅಂತಾಯಿತು ನಮಗೆ. ಯಾಕೆಂತ ಹೇಳಿದರೆ ಬೊಬ್ಬೆ ಹೊಡಿಲಿಕ್ಕೂ ಅಲ್ಲ, ಮಾತಾಡಲಿಕ್ಕೂ ಅಲ್ಲ, ಅದುವೇ ಸಂಭ್ರಮ ಆಗಿಬಿಡ್ತದೆ ಅಂತಾಯಿತು. ನಾವು ಮತ್ತೆ ಈ ಸ್ವಲ್ಪ ಯೋಚನೆ ಮಾಡಿ ಮೆಲ್ಲ ಬ್ಯಾಂಡ್ ಸೆಟ್ಟಿನವರಿಂದ ಮುಂದೆ ಹೋಗಿ ನಿಂತ್ಕೊಂಡೆವು ಆಯಿತಾ.
ಜೈ ಜೈ ಮಾತಾ ಭಾರತ್ ಮಾತಾ, ಜೈ ಜೈ ಗೀತಾ ಭಗವದ್ಗೀತಾ, ವೀರ ಶಿವಾಜಿ ಅಂಬ ಭವಾನಿ ಹರ ಹರ ಮಹಾದೇವ ಸಂಕಟ ಮೇ ಶಕ್ತಿ ಹೈ ಬೋಲೋ ಭಾರತ್ ಮಾತಾ ಕಿ ಜೈ. ವಂದೇ ಮಾತರಂ, ವಂದೇ ಮಾತರಂ. ಬೋಲೋ ಶ್ರೀ ಕೃಷ್ಣ ಪರಮಾತ್ಮ ಕಿ ಜೈ. ಜೈ ಜೈ ಮಾತಾ ಭಾರತ್ ಮಾತಾ, ಜೈ ಜೈ ಗೀತಾ ಭಗವದ್ಗೀತಾ, ವೀರ ಶಿವಾಜಿ ಅಂಬ ಭವಾನಿ, ಜೈ ಜೈ ಕೃಷ್ಣ ಶ್ರೀ ಕೃಷ್ಣ ಶ್ರೀ ಕೃಷ್ಣ ಜೈ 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 ಶ್ರೀ ಕೃಷ್ಣ. ಬೋಲೋ ಶ್ರೀ ಕೃಷ್ಣ ಪರಮಾತ್ಮ ಕೆ ವಂದೇ ಮಾತರಂ, ವಂದೇ ಮಾತರಂ. ಬೋಲೋ ಭಾರತ್ ಮಾತಾ ಕೆ ವಂದೇ ವಂದೇ. ಶ್ರೀ ಕೃಷ್ಣ ಶ್ರೀ ಕೃಷ್ಣ ಜೈ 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 ಶ್ರೀ ಕೃಷ್ಣ ಶ್ರೀ ಕೃಷ್ಣ ಶ್ರೀ ಕೃಷ್ಣ ಜೈ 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 ಶ್ರೀ ಕೃಷ್ಣ. ಬೋಲೋ ಶ್ರೀ ಕೃಷ್ಣ ಪರಮಾತ್ಮ ಕೆ ವಂದೇ ವಂದೇ. ಶ್ರೀ ಕೃಷ್ಣ ಶ್ರೀ ಕೃಷ್ಣ ಜೈ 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 ಶ್ರೀ ಕೃಷ್ಣ ಶ್ರೀ ಕೃಷ್ಣ ಶ್ರೀ ಕೃಷ್ಣ ಜೈ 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 ಶ್ರೀ ಕೃಷ್ಣ.
ನಮ್ಮ ಗ್ಯಾಂಗಿನವರೆಲ್ಲ ಸೇರಿಕೊಂಡು ಬೊಬ್ಬೆ ಹೊಡೆದುಕೊಂಡು ಹೋಗುವಾಗ ನಮಗೆ ಕಾಲು ನೋವಾಗಲಿ ಬೇರೆಂಥದ್ದೇ ಕಷ್ಟ ಗೊತ್ತಾಗ್ತಾ ಇರಲಿಲ್ಲ ಆಯಿತಾ. ಪುಟ್ಟಕ್ಕನನ್ನು ಸ್ವಲ್ಪ ದೂರ ನಾನು ಹಿಡ್ಕೊಳ್ಳೋದು, ಆಮೇಲೆ ನಮ್ಮ ಶಿಶು ಮಂದಿರದ ಮಾತಾಜಿಯರು ಹಿಡ್ಕೊಳ್ಳೋದು, ಹಾಗೆ ನನ್ನ ವಿವೇಕಾನಂದ ಶಿಶು ಮಂದಿರದ ಹಳೆ ಗ್ಯಾಂಗ್ನ ಗೆಳೆಯರೆಲ್ಲ ಹಿಡ್ಕೊಂಡು ನನಗೆ ತುಂಬ ಉಪಕಾರ ಮಾಡಿದ್ದಾರೆ. ಇಲ್ಲಿ ನೋಡಿ ಮಾತಾಜಿಯವರು ಪುಟ್ಟಕ್ಕನನ್ನು ಹಿಡ್ಕೊಂಡಿದ್ದಾರೆ. ಬೊಬ್ಬೆ ಹೊಡೆದುಕೊಂಡೆಲ್ಲ ಹೋಗುವಾಗ ಭಾರಿ ಸಂತೋಷ ಆಗ್ತಾಯಿತ್ತು. ಆಮೇಲೆ ಈ ಮೆರವಣಿಗೆಯಲ್ಲಿ ಸಾಧಾರಣ 600 700, ಸಾಧಾರಣ 1000ದಷ್ಟು ಕೃಷ್ಣ ರಾಧೆಯ ವೇಷ ಹಾಕಿಕೊಂಡು ಪುಟಾಣಿ ಮಕ್ಕಳಿದ್ರು. ಇಲ್ಲಿ ಒಂದು ನೋಡಿ ಸಣ್ಣ ಪಾಪು ಆಯಿತಾ. ಸಾಧಾರಣ ಆ ಪಾಪುವಿಗೆ ಒಂದು 6 ತಿಂಗಳು ಕಳೆದು ಒಂದು 8 ತಿಂಗಳಾಗಿದ್ದಿರಬಹುದು, 6-7 ತಿಂಗಳು ಕಳೆದು 8 ತಿಂಗಳಾಗಿದ್ದಿರಬಹುದು ಅಷ್ಟೇ ಆ ಪಾಪುವಿಗೆ. ಅದಕ್ಕಿಂತ ಸಣ್ಣ ಪಾಪು ಕೂಡ ಬಂದಿದ್ದರು.
ಕಳೆದ ವರ್ಷ ನಾನು ಪುಟ್ಟಕ್ಕನನ್ನು ಕರ್ಕೊಂಡು ಹೋಗಿದ್ದೆ. ಕಳೆದ ವರ್ಷ ಪುಟ್ಟಕ್ಕನಿಗೆ 7-8 ತಿಂಗಳಾಗಿತ್ತು. ನನಗೆ ಅದೆಲ್ಲ ನೆನಪಾಗಿತ್ತು. ನಾನು ಕೂಡ ಕಳೆದ ವರ್ಷ ಈ ಥರವೇ ಹೊತ್ಕೊಂಡು ಹೋಗಿದ್ದೆ ಪುಟ್ಟಕ್ಕನನ್ನು. ಇದು ಎರಡನೇ ವರ್ಷ ನಾವು ಹೋಗೋದು. ಭಾರ್ಗವನಿಗೆ ವಿವೇಕಾನಂದ ಶಿಶು ಮಂದಿರದಲ್ಲಿ ವೇಷ ಉಂಟು ಅಂತ ಹಾಕ್ಲಿಕ್ಕೆ ಉಂಟು ಅಂತ ಗೊತ್ತಾದ ದಿವಸದಿಂದ ಭಾರಿ ಸಂಭ್ರಮದಲ್ಲಿದ್ದ. ಆಮೇಲೆ ದಾರಿಲಿ ಹೋಗ್ತಾ ಇರಬೇಕಿದ್ರೆ ನೋಡಿ, ಎಲ್ಲ ಬದಿಯಲ್ಲಿ ಈ ಥರ ಕೃಷ್ಣ ರಾಧೆಯರಿಗೆ ಹೂವನ್ನು ಹಾಕಿ ಸ್ವಾಗತ ಮಾಡ್ತಾಯಿದ್ರು. ಎಂಥ ಸಂತೋಷ ಅಲ್ಲ. ಅದೇ ನಮ್ಮ ಹಬ್ಬ ಅಂತ ಹೇಳಿದರೆ ನಮ್ಮ ಹೆಮ್ಮೆ. ಭಾರಿ ಸಂತೋಷದಲ್ಲಿ ನಾವು ಮಾತಾಡಿಕೊಂಡು, ಮಾತಾಡೋದೆಂತ ಸ್ಲೋಗನ್ ಹೇಳಿಕೊಂಡು, ಬೊಬ್ಬೆ ಹೊಡೆದುಕೊಂಡು ಸಂತೋಷದಲ್ಲಿ ಹೋಗಿದ್ದೇವೆ ಆಯಿತಾ. ಎಷ್ಟು ಉದ್ದದ ಮೆರವಣಿಗೆ ನೋಡಿ, ಹಿಂದೆ ಮುಂದೆ ಎಲ್ಲ. ಈಗಲ್ಲಿ ನೋಡಿ ರೇಖಾ ಮಾತಾಜಿ ಹಿಡ್ಕೊಂಡಿದ್ದಾರೆ ನಮ್ಮ ಪುಟ್ಟಕ್ಕನನ್ನು. ಖುಷಿ ಅಂದರೆ ಖುಷಿ. ಅದರಲ್ಲಿ ಎಷ್ಟೋ ಜನ ಮಕ್ಕಳಿಗೆ ಹುಷಾರಿಲ್ಲ ಆಯ್ತು. ಈಗೆಲ್ಲ ಊರಲ್ಲಿ ಜ್ವರದ ಕಾಟ ಶುರು ಆಗಿದೆ. ಹಾಗಾಗಿ ಎಷ್ಟೋ ಜನ ಬರಲಿಲ್ಲ. ನನ್ನ ಹಳೆಯ ಸ್ನೇಹಿತ ವಿವೇಕಾನಂದ ಶಿಶು ಮಂದಿರದ ಎಷ್ಟೋ ಸ್ನೇಹಿತೆಯರು ಬರಲಿಲ್ಲ. ಅವರ ಮಕ್ಕಳಿಗೆ ವೇಷ ಎಲ್ಲ ಹಾಕಿಸ್ಲಿಕ್ಕಾಗಲಿಲ್ಲ. ಯಾಕಂತ ಹೇಳಿದರೆ ಜ್ವರ. ದಯವಿಟ್ಟು ಎಲ್ಲರೂ ಜಾಗೃತೆ ಮಾಡಿಕೊಳ್ಳಿ ಆಯಿತಾ. ಹಾಗೆ ಅರ್ಧಕ್ಕೆತ್ತುವಾಗ ನಮ್ಮ ಭಾರ್ಗವನ ಶಿಶು ಮಂದಿರದ ಗೆಳತಿ ಧ್ವನಿ ಸಿಕ್ಕಿದ್ಲು. ಅವಳು ಸಿಕ್ಕಿದ ಕೂಡಲೇ ಇವನಿಗೆ ಎನರ್ಜಿ ಬಂದದ್ದೇ ನೋಡಿ, ಕೈ ಹಿಡ್ಕೊಂಡು ಮೆರವಣಿಗೆಯಲ್ಲಿ ಸಾಗಿದ್ದೆ. ಅಲ್ಲಿವರೆಗೆ ಧ್ವನಿ ಬತ್ತಿಲ್ಲಯ್ಯ, ಧ್ವನಿ ಬತ್ತಿಲ್ಲಯ್ಯ ಅಂತಾಗಿತ್ತು. ಅವಳು ಬಂದ ನಂತರ ಅವನಿಗೆ ನಿಜವಾದ ಧ್ವನಿ ಬಾಯಿಂದ ಹೊರಟಿತ್ತಾಯ್ತಾ. ಅಂತೂ ಭಾರಿ ಸಂತೋಷ ನಮಗೆಲ್ಲ. ಇಲ್ಲಿ ನೋಡಿ ಎಲ್ಲ ಎಷ್ಟು ಜನ ಮಕ್ಕಳನ್ನು ಹಿಡ್ಕೊಂಡು ಕಿರ್ಚಿಕೊಂಡು ಸಂತೋಷದಲ್ಲಿ ಹೋಗ್ತಿದ್ದಾರೆ ಅಂತ. ಮಾತೆಯರ ಪವರೇ ಹಾಗೆ ಆಯಿತಾ. ಅವರು ಯಾವ ಸಂದರ್ಭದಲ್ಲಿ ಆದರೂ ಸಹ ತಮಗೆ ಎಷ್ಟು ಕಷ್ಟ ಬಂದರೂ ಬಿಟ್ಟು ಕೊಡೋದಿಲ್ಲ.
ಕೃಷ್ಣ ಮುಕುಂದ ಕೃಷ್ಣ ಹರ ಹರ ಮಹಾದೇವ ಸಂಕಟ ಮೇ ಶಕ್ತಿ ಹೈ ಶ್ರೀರಾಮ್ ಜೈ ರಾಮ್ ಗೌರಿ ಶಂಕರ ಕೇದಾರ ಭಾರತ ದೇಶಕ್ಕೆ ಆಧಾರ ಶ್ರೀ ಕೃಷ್ಣ ಶ್ರೀ ಕೃಷ್ಣ ಜೈ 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 ಶ್ರೀ ಕೃಷ್ಣ ಗೋಪಾಲ ಕೃಷ್ಣ ಮುಕುಂದ.
ನಮ್ಮ ಮೆರವಣಿಗೆ ಮಹಾಲಿಂಗೇಶ್ವರ ದೇವಸ್ಥಾನದ ಸಭಾಮಂಟಪ ತಲುಪಿದ ಕೂಡಲೇ ಎಲ್ಲರಿಗೂ ಬಾದಾಮಿ ಹಾಲು ಹಾಗೂ ಬನ್ನ ವ್ಯವಸ್ಥೆ ಮಾಡಿದರು. ಇದಾದ ನಂತರ ಸಭಾ ಕಾರ್ಯಕ್ರಮ, ಭಾಷಣ, ಆಮೇಲೆ ವಿವೇಕಾನಂದ ಶಿಶು ಮಂದಿರ ಮಕ್ಕಳದ್ದು ಪ್ರಾರ್ಥನಾ ಗೀತೆ, ಭಗವದ್ಗೀತೆ ಎಲ್ಲ ಹೇಳೋದಿತ್ತು. ಭುವನಳಿಗೆ ಪಾಪ ಎಂತ ಬಾಯಾರಿಕೆ ಆಗಿ ಹೋಗಿತ್ತು, ಬಾದಾಮಿ ಹಾಲು ಕುಡಿದ್ಲ. ಆಮೇಲೆ ನಾನು ನೀರೆಲ್ಲ ತಂದಿದ್ದೆ ಮಕ್ಕಳಿಗೆ ಬೇಕಾದ್ದನ್ನೆಲ್ಲ, ಅದನ್ನೆಲ್ಲ ಕುಡಿದು ತಿಂದು ಮಾಡಿದ್ಲು. ಆಮೇಲೆ ಬನ್ ಕೂಡ ತಿಂತಾ ಕೂತಿದ್ದಾಳೆ ನೋಡಿ ಇಲ್ಲಿ. ಭಾರ್ಗವ ಕೂಡ ಹಾಗೆ ಧ್ವನಿ ಸಿಕ್ಕಿದ ಗೌಜಿಯಲ್ಲಿದ್ದ, ಸುಮಾರು ಆಟಾಡಿದರು ಆ ನೆಪದಲ್ಲಿ. ಆದರೂ ಇವತ್ತು ಒಟ್ಟು ಸಂತೋಷ ಆಯಿತು. ನನ್ನ ಪುಣ್ಯ ಏನು ಅಂತ ಹೇಳಿದರೆ, ಸಭಾ ಕಾರ್ಯಕ್ರಮ ಆಗುವಾಗ ನನ್ನ ಮಗಳು ನಿದ್ದೆ ಮಾಡಿದ್ದಾಯ್ತಾ, ಹಾಗಾಗಿ ನನಗೆ ಭಾರಿ ನೆಮ್ಮದಿ ಆಯಿತು. ಇಲ್ಲಾಂದರೆ ಪಾಪ ಅವಳಿಗೆ ಉದಾಸೀನ ಆಗ್ತಿತ್ತಲ್ಲ. ನನಗೆ ಗೊತ್ತಿತ್ತು ಹೇಗಾದರೂ ಅವಳು ನಿದ್ದೆ ಮಾಡ್ತಾಳೆ ಅಂತ, ಹಾಗಾಗಿ ನಾನು ಬದುಕಿದೆ. ಅಂತೂ ಕಾರ್ಯಕ್ರಮದ ಗೌಜಿ ಎಲ್ಲ ಆಗಿ ಅಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಊಟದ ವ್ಯವಸ್ಥೆ ಇತ್ತು. ಅಲ್ಲೆಲ್ಲ ಊಟ ಮಾಡಿ ಮನೆಗೆ ತಲುಪಿದೆವು. ಮನೆಗೆ ಬರುವಾಗಲೇ ಈ ನಮ್ಮ ಮಗನ ಅರ್ಧ ವೇಷ ಎಲ್ಲ ಬಿಚ್ಚಾಗಿತ್ತು. ಆಮೇಲೆ ಇಲ್ಲಿ ನೋಡಿ ಪುಟ್ಟಕ್ಕನದ್ದು ಸಹ ಹಾಗೆ ಶಾಲೆಲ್ಲ ಬಿಚ್ಚಿಯಾಗಿತ್ತು, ಸೆಕೆ ಎಲ್ಲ ಆಗ್ತದೆ ಅಂತ ಹೇಳಿ. ಇಲ್ಲಿ ನೋಡಿ ಬಂದೊಂದು ಹಾಲಿನ ಕ್ಯಾನಲ್ಲಿ ಆಟಾಡ್ಕೊಂಡು ಕೂತಿದ್ದಾಳೆ ಅವಳು.
ಕೃಷ್ಣ ವೇಷದ ಶುಭಾಶಯಗಳು.
ಕೃಷ್ಣ ವೇಷದ್ದಲ್ಲ ಮಗ, ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು.
ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು.
ಈಗ ಪುಟ್ಟಕ್ಕೂ ನಿನಗೆ ಎಂತ ಕೊಟ್ಟಿದ್ದವು ತೋರಿಸು, ಎಂತ ಕೊಟ್ಟಿದ್ದು?
ಕೊಟ್ಟಿದ್ದವು ನನಗೂ ಸಹ, ಇವಳಿಗೂ ಸಹ.
ಅವಳಿಗೋಸ ನಿಂಗೂ ಸಹ ಪ್ರೈಸ್ ಕೊಟ್ಟಿದ್ದು. ನೋಡಿ ನೋಡಿ, ಚುಂಟು ಚುಂಟುದ ಹಬ್ಬ ನೋಡಿ. ಪುಟ್ಟಕ್ಕನ ಫ್ಯಾನ್ಸ್ಗಳೆಲ್ಲ ನೋಡಿ ಬಂದ. ನೋಡು ನೋಡು.
ನಿಮ್ಮ ಪ್ರೈಸ್ ಹಾಗಿರ್ಬೋದು, ನಮಗೆ ಹಾಗಿರ್ಬೋದು.
Same same.
Price.
Same pinch.
Same.
ಈಗ ವೇಷ ಎಲ್ಲ ಅರ್ಧದಲ್ಲಿ ಉಂಟು, ಇನ್ನು ಬಿಚ್ಚಿ ಆಗಬೇಕಷ್ಟೇ ಕಂಪ್ಲೀಟ್. ಮನೆಗೆ ಬಂದಾಗಿದೆ ನಾವು. ಪುಟ್ಟಕ್ಕನ ಜುಟ್ಟು ನೋಡಿ, ಜುಟ್ಟು.
ನಮಗೆಲ್ಲ ಪ್ರೈಸ್.
ಪುಟ್ಟಕ್ಕ ದೂರ ಹೋದ್ದು.
ಇದೆಲ್ಲ ಸೇಮ್ ಸೇಮ್ ಪ್ರೈಸ್.
ಪುಟ್ಟಕ್ಕ ದೂರ ಹೋದ್ದು, ಚಾಮಿ ದೂರ ಹೋದ್ದು.
ನಾವೀಗ ಕೃಷ್ಣ ವೇಷದ ದಿನಾಚರಣೆಗಳು.
ಅಲ್ಲ, ದೂರ ಹೋಗಿ ಬಂದದ್ದು.
ಕೃಷ್ಣ ವೇಷಕ್ಕೆ.
ಎಲ್ಲಿಗೆ?
ಶಿಶು ಮಂದಿರ ಅಂತ ಕೃಷ್ಣ ವೇಷ.
ನಿನ್ನ ಶಿಶು ಮಂದಿರದ ಹೆಸರಿಗೆ?
ಅಲ್ಲ.
ಅದು.
ವಿವೇಕಾನಂದ ಕನ್ನಡ
ಅಲ್ಲ, ವಿವೇಕಾನಂದ ಮಾದರಿ ಶಿಶು ಮಂದಿರ.
ವಿವೇಕಾನಂದ ಮಾದರಿ, ವಿವೇಕಾನಂದ ಮಾದರಿ ಶಾಲೆ.
ಶಿಶು ಮಂದಿರ. ಈಗ
ಒಂದಷ್ಟು ಕತೆಗಳನ್ನು ಬಿಡ್ತಾ ಹಾಗೆ ಈ ದಿವಸದ ಒಂದಷ್ಟು ಮೆಲುಕುಗಳನ್ನು ಹಾಕ್ತಾ ಸಂಭ್ರಮ ಪಟ್ಟಿದ್ದಾಯಿತು. ಭಾರ್ಗವನಿಗೆ ಹಾಗೆ ಭುವನನಿಗೆ ಹಾಗೆ ಪಾರ್ಟಿಸಿಪೇಟ್ ಮಾಡಿದಂಥ ಎಲ್ಲ ಕೃಷ್ಣ ರಾಧೆಯರಿಗೆ ಈ ಥರ ನೆನಪಿನ ಕಾಣಿಕೆಯಾಗಿ ಒಂದು ಪದಕ ಕೊಟ್ಟಿದ್ದರು, ಕುತ್ತಿಗೆಗೆ ಹಾಕುವಂಥದ್ದು. ಮಕ್ಕಳಿಗೆಲ್ಲ ಅದೊಂದು ಸಂಭ್ರಮ ಅಲ್ಲ, ಏನೋ ಒಂದು ಕೊಟ್ಟಾಗ ಖುಷಿಯಲ್ಲಿ ಇದ್ದರು. ಭುವನಾಗಲಿ ಭಾರ್ಗವಾಗಲಿ ಎಲ್ಲಿಯೂ ನನಗೆ ತೊಂದರೆ ಕೊಡದ ಕಾರಣ, ಆಮೇಲೆ ಪುಟ್ಟಕ್ಕನನ್ನು ಎಲ್ಲ ಹಿಡ್ಕೊಳ್ಳಿಕ್ಕೆ ಸುಮಾರು ಜನ ಹೆಲ್ಪ್ ಮಾಡಿದ ಕಾರಣ ನನಗೆ ಸಹ ಸುಲಭ ಆಯಿತು. ಸ್ವಲ್ಪ ದೂರ ನಾನು, ಸ್ವಲ್ಪ ದೂರ ಮಾತಾಜಿಯರು, ಸ್ವಲ್ಪ ದೂರ ನನ್ನ ಗೆಳತಿಯರು ಎಲ್ಲ ಹಿಡ್ಕೊಂಡ ಕಾರಣ ನನಗೆ ಬರ್ಡನ್ ಅಂತ ಫೀಲ್ ಆಗಲಿಲ್ಲ. ಅದು ಬರ್ಡನ್ ಅಲ್ಲ ನಿಜವಾಗಿ, ಆದರೆ ಈ ಸಣ್ಣ ಮಕ್ಕಳನ್ನು ದಾರಿಯುದ್ದಕ್ಕೂ ಹಿಡ್ಕೊಂಡು ಹೋಗೋದು ಕಷ್ಟ ಆಗ್ತದೆ ಅಷ್ಟೆ. ಇರಲಿ, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.